ನಾನು ಚಾಮರಾಜಪೇಟೆಗೆ ಬಂದೆ. I just happy to see some very very interesting thing. ನಿಮ್ಗೆ ತೋರಿಸ್ತೀನಿ ಈಗ. ಇಲ್ಲಿ
ಅಲ್ಲಿ ಬಂದು
ನೋಡಿ, ಗಿಡಗಳು ಹಾಕಿದ್ದಾರೆ. ಇಲ್ಲಿ ಏನೋ ಮಾಡ್ತಾ ಇದಾರಲ್ಲ, ಏನೋ ಇಲ್ಲಿ ಈ ತರ ಕಟ್ ಮಾಡ್ತಾ ಇದಾರಲ್ಲ, ಏನೋ ಮಾಡ್ತಾ ಇದಾರಲ್ಲ ಅಂತ ಬಂದೆ.
ಗಿಡ ಹಾಕಿ.
ಆಕ್ಚುಲಿ ಗಿಡ ಹಾಕ್ತಾ ಇದ್ದಾರೆ, ಇಲ್ಲಿ ಟ್ರೀಗಳು ಹಾಕ್ತಾ ಇದ್ದಾರೆ. ಸ್ವಾಮಿ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ, ನಾಗರಾಜ್ ಅಂತೇಳಿ, retired assistant general manager of SBM.
ನೋಡಿ, Bank retired manager Nagaraj sir, ನಮಸ್ಕಾರಗಳು.
ಆಯ್ತಾ? ಅಲ್ಲೊಬ್ರು ನೋಡ್ತಾರೆ, ಅಲ್ಲಿ ನೋಡಿ ಅವ್ರಿಗೆ ಸೀನಿಯರ್ manager
ಅವರೊಬ್ರು ಸೀನಿಯರ್ manager.
ಅವರೇ ನೋಡಿ, ಅಲ್ಲೊಬ್ರು ಸೀನಿಯರ್ manager ಇದ್ದಾರೆ, ಅವರು ರಿಟೈರ್ಡ್ ಆಗಿದ್ದಾರೆ.
ಕೆನರಾ bank. ಇವ್ರ ಹೆಸರೇ ನೋಡಿ, ಇವರು ಪ್ರಕೃತಿ ಪ್ರಸನ್ನ ಅಂತ ಹೆಸರೇ ಅವರು.
ನಮಸ್ಕಾರ, ಪ್ರಕೃತಿ ಪ್ರಸನ್ನ ಅಂತ.
ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್? How are you?
ಚೆನ್ನಾಗಿದೀವಿ ಸರ್. ಎಲ್ಲರೂ ಒಂದು 16 ಲಕ್ಷ ಗಿಡ ಹಾಕಿದೀವಿ.
Very nice. ಇವತ್ತು 16 ಲಕ್ಷ ಗಿಡ.
ಪ್ರತಿಯೊಬ್ರು ಗಿಡ ಹಾಕಿ ಅನ್ನೋದಷ್ಟೇ ಕೇಳ್ಕೊಂತ ಇದೀವಿ.
ಅವರು ನಮ್ಮಿಂದಲ್ಲ
ಓಕೆ, ಆಮೇಲೆ ಇದು ಒಂದು ಹಸಿರು ರಥ ಅಂತ ಇದೊಂದು ನಮ್ ಬಹಳ ಅಸೋಸಿಯೇಟ್ ಟೀಮ್.
ಅಯ್ಯಯ್ಯೋ, ನಾವೇ ಏನೋ ಗ್ರೇಟ್ ಅನ್ಕೊಂಡ್ವಿ.
ಇಲ್ಲಿ ನೋಡ್ರಿ,
ಸರ್, ಇದು ನಮ್ಗೆ ಹೆಂಗ್ ಗೊತ್ತಾ ಸರ್, ಇದು ಪರಿಸರವನ್ನು ಸಹ ನಿಮ್ಮ ಮುಂದಿನ ಸಂತತಿಗೆ ಆಸ್ತಿ ಅಂತ ಪರಿಗಣಿಸಿದ್ರೆ ಎಲ್ಲ ಸರಿ ಹೋಗುತ್ತೆ
ಒಳ್ಳೇದ
ಏನ್ ಮಾಡ್ತೀರಾ ಗಿಡದಲ್ಲಿ?
ಸರ್.
ಗಿಡ
ಸರ್ ನಮ್ದೇನಿಲ್ಲ.
ನೋಡಿ. ಇಲ್ಲಿ ಗಾಡಿಲಿ ಸರ್ ಒಂದ್ ನಿಮಿಷ.
ಇವಾಗ ಗಿಡ ಮರಗಳು ವೈಫೈ ಕೊಡೋದಾದ್ರೆ ಎಲ್ಲರೂ ಹಾಕೊಳ್ತಾ ಇದ್ರು.
ಈಗ ವೈಫೈ ನೆಕ್ಸ್ಟ್ ನೋಡಿ ಸರ್, ಗಾಡಿ ಎಲ್ಲ ಫುಲ್ ಹಿಂದ್ಗಡೆ ಸೀಟ್ ಏನಿಲ್ಲ, ಎಲ್ಲ ಟೂಲ್ಸ್, ಪ್ರತಿಯೊಂದು ಟೂಲ್ಸ್
ಹೋಗೋಣ
ಗಿಡಗಳು ಇಟ್ಕೊಂಡಿದ್ದಾರೆ.
ಇರ್ತವೆ ನಿಮ್ಗೆ.
They have got water here. Very nice. Ladder ಎಲ್ಲ ಇಟ್ಕೊಂಡಿದ್ದಾರೆ ಸರ್.
ಹೌದು ಸರ್, ಲ್ಯಾಡರ್ ಬೇಕಾಗುತ್ತೆ ಸರ್.
ಸರ್, ನಮ್ದು ಒಂದೇ ಒಂದು ವ್ಯತ್ಯಾಸ
ನಮಸ್ಕಾರ ಸರ್, ತುಂಬಾ ಖುಷಿ ಆಯ್ತು. ನಾನು ನಿಮ್ಮ ನೀವು ಕೆಲಸ ಮಾಡ್ತಾ ಇರೋದು ನೋಡಿ, ಪಾಪ ಕೈಯೆಲ್ಲ ಗಾಯ ಮಾಡ್ಕೊಂಡಿದ್ದಾರೆ.
ಸರ್ ಇಲ್ಲಿ ನೋಡಿ ಸರ್, ಇವತ್ತಿನ ನೋಡಿ, ಜಸ್ಟ್ ಸ್ವೀಟ್ 16 ಇಯರ್ಸ್, 70 ಪ್ಲಸ್.
ಅದು ಆ ಗಾರ್ಡ್ ಕೆಳಗಡೆಯಿಂದ ಕಟ್ಲಿಕ್ಕೆ
ಸರ್, ಒಂದೇ ಸರ್ ನಮ್ದು. ನಾವು ಜಯನಗರಲ್ಲಿರೋದು ಹಸಿರು ರಥ ಅಂತೇಳಿ.
ನಾವು.
ಎಲ್ಲರೂ ಗಿಡ ಹಾಕಿ ಮರಿತಾರೆ, ಗಿಡ ಹಾಕಿ.